ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಖಾಸಗಿ ವ್ಯಕ್ತಿಗೆ ರಾಜ್ಯಾತಿಥ್ಯವನ್ನ ನೀಡಲಾಗಿದೆಯಂತೆ. ಇದ್ಯಾವ ಶಾಲೆಯೋ ಏನೋ, ಯಾವ ವ್ಯಕ್ತಿ ಯಾರು ಬಂದಿದ್ದಾರೆ ಅನ್ನೋದು ಕೂಡ ಪರಿಜ್ಞಾನವಿಲ್ಲದೆ ಅಲ್ಲಿನ ಮಕ್ಕಳೊಂದಿಗೆ ಯಾರೋ ಬಂದಿರುವಂತಹ ವ್ಯಕ್ತಿಗೆ ರಾಜ್ಯಾತಿಥ್ಯವನ್ನ ನೀಡಿಸಿದ್ದಾರಂತೆ ಅಲ್ಲಿನ ಗುರುಗಳು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಖಾಸಗಿ ವ್ಯಕ್ತಿಗೆ ರಾಜ್ಯಾತಿಥ್ಯ ನಡೆದಿದೆ. ವಸತಿ ಶಾಲೆಗೆ ವಿಸಿಟ್ ಮಾಡಿದ ವ್ಯಕ್ತಿಗೆ ಪುಷ್ಪ ವೃಷ್ಟಿ ಕೊಟ್ಟು ಸ್ವಾಗತವನ್ನ ಕೋರಿದ್ದಾರೆ. ವಸತಿ ಶಾಲೆಗೆ ಬಂದಿದಂತಹ ವ್ಯಕ್ತಿಯನ್ನ ಸ್ವಾಗತ ಮಾಡಿದ್ದಾರೆ. ವಿದ್ಯಾರ್ಥಿಗಳ ಕೈಯಿಂದ ಪುಷ್ಪವೃಷ್ಟಿ ಮಾಡಿಸಿ ಸ್ವಾಗತವನ್ನ ಮಾಡಿದ್ದಾರೆ. ಸೇವಕರಂತೆ ಮಕ್ಕಳನ್ನ ಬಳಸಿಕೊಂಡು ಶಾಲೆಯ ಶಿಕ್ಷಕರು ಮಕ್ಕಳಿಂದ ಆ ಒಂದು ವ್ಯಕ್ತಿಗೆ ಸೇವೆಯನ್ನ ಸಲ್ಲಿಸಿದ್ದಾರಂತೆ. ನೋಡಿ, ಮಾಹಿತಿ ಹಕ್ಕು ಸಂಪನ್ಮೂಲ ವ್ಯಕ್ತಿ ಎಂದು ಶಾಲೆಗೆ ಬಂದಿದ್ದಂತಹ ವ್ಯಕ್ತಿ ಈತ ಆಗಿದ್ದ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಖಾಸಗಿ ವ್ಯಕ್ತಿಯೋರ್ವ ಭೇಟಿ ನೀಡಿ ರಾಜ್ಯಾತೀತವನ್ನ ಪಡೆದುಕೊಂಡಿದ್ದಾರೆ. ವಸತಿ ಶಾಲೆಗೆ ವಿಸಿಟ್ ಮಾಡಿದಂತಹ ವ್ಯಕ್ತಿಗೆ ಪುಷ್ಪ ವೃಷ್ಟಿ ಕೊಟ್ಟು ಸ್ವಾಗತವನ್ನ ಮಾಡಿದ್ದಾರೆ. ಜನಪ್ರತಿನಿಧಿ ಇಲ್ಲ, ಅಧಿಕಾರಿಯೂ ಅಲ್ಲ, ಈ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲದೇನೆ ರಾಜ್ಯಾತೀತವನ್ನ ಮಾಡಿದ್ದಾರಂತೆ. ವಿದ್ಯಾರ್ಥಿಗಳ ಕೈಯಿಂದ ಪುಷ್ಪವೃಷ್ಟಿ ಮಾಡಿಸಿ ಸ್ವಾಗತವನ್ನ ಮಾಡಿಸಿದ್ದಾರಂತೆ ಅಲ್ಲಿನ ಶಿಕ್ಷಕ ವೃಂದದವರು. ರಸ್ತೆಯುದ್ದಕ್ಕೂ ಪುಷ್ಪ ಸುರಿದು ಸ್ವಾಗತವನ್ನ ಮಾಡಿದ್ದಾರಂತೆ. ಈತ ಯಾರು ಏನು ಒಂಚೂರು ಗೊತ್ತಿಲ್ಲ. ವಸತಿ ಶಾಲೆಗೆ ವಿಸಿಟ್ ಮಾಡಿದಂತಹ ಅಚಾನಕ್ ಆಗಿ ಓರ್ವ ವ್ಯಕ್ತಿ ವಿಸಿಟ್ ಮಾಡ್ತಾನೆ, ಆದ್ರೆ ಅವನಿಗೆ ಪುಷ್ಪವನ್ನ ಸಲ್ಲಿಸಿ ಅವನನ್ನ ಸ್ವಾಗತ ಮಾಡ್ತಾರಂತೆ, ರಾಜ್ಯಾತಿಥ್ಯವನ್ನ ನೀಡ್ತಾರಂತೆ. ಈತ ಜನಪ್ರತಿನಿಧಿಯೂ ಅಲ್ಲ, ಅಥವಾ ಆ ಒಂದು ಮಕ್ಕಳ ಪೇರೆಂಟ್ ಕೂಡ ಅಲ್ಲ, ಅಧಿಕಾರಿಯೂ ಅಲ್ಲ, ಆ ವ್ಯಕ್ತಿ ಯಾರು ಅಂತ ತಿಳಿದೇನೆ ಅವನಿಗೆ ಸ್ವಾಗತವನ್ನ ಕೋರಿದ್ದಾರೆ. ವಿದ್ಯಾರ್ಥಿಗಳ ಕೈಯಿಂದ ಪುಷ್ಪವನ್ನ ಅವರಿಗೆ ಅರ್ಪಿಸಿದ್ದಾರೆ. ಪುಷ್ಪವನ್ನ ಅರ್ಪಿಸುವ ಮೂಲಕ ಸ್ವಾಗತವನ್ನ ಕೋರಿದ್ದಾರೆ. ರಸ್ತೆಯುದ್ದಕ್ಕೂ ಪುಷ್ಪವನ್ನ ಸುರಿಸಿ ಆ ಮಕ್ಕಳಿಂದ ಆತನಿಗೆ ಸ್ವಾಗತವನ್ನ ಕೋರಿಸಿದ್ದಾರಂತೆ. ಆ ವ್ಯಕ್ತಿ ಯಾರು ಅನ್ನೋದು ಕೂಡ ಪರಿಜ್ಞಾನ ಇಟ್ಟುಕೊಳ್ದೇನೆ ಅಲ್ಲಿನ ಶಿಕ್ಷಕ ಶಿಕ್ಷಕಿಯರು ಮಕ್ಕಳಿಂದ ಆತನಿಗೆ ಸೇವೆಯನ್ನ ನೀಡಿದ್ದಾರೆ.
ಖಾಸಗಿ ವ್ಯಕ್ತಿಗೆ ರಾಜ್ಯಾತಿಥ್ಯವನ್ನ ಈಗ ನೀಡಲಾಗಿದೆ. ಗದಗದ ಲಕ್ಷ್ಮೇಶ್ವರ ತಾಲೂಕಿನ ಒಡಿಯರ ಮಲ್ಲಾಪುರ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಖಾಸಗಿ ವ್ಯಕ್ತಿಗೆ ರಾಜ್ಯಾತಿಥ್ಯವನ್ನ ನೀಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೂ ದೂರನ್ನ ಈಗ ನೀಡಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ಅಬ್ದುಲ್ ಹುಬ್ಬಳ್ಳಿ ಎನ್ನುವವರಿಂದ ಈಗ ದೂರನ್ನ ನೀಡಲಾಗಿದೆ. ಸ್ವಾಗತಕ್ಕೆ ಮಕ್ಕಳನ್ನ ಬಳಸಿದ್ದಕ್ಕೆ ಆಕ್ರೋಶವನ್ನ ಈಗ ಹೊರಹಾಕ್ತಾ ಇದ್ದಾರೆ. ಎಂಎಂಪಿ ವಾಗೇಶ್ ಹೆಸರಿನ ವ್ಯಕ್ತಿಗೆ ರಾಜ್ಯಾತೀತ ನೀಡಿರುವ ಬಗ್ಗೆ ಈಗ ಮಾಹಿತಿ ಲಭ್ಯವಾಗಿದೆ. ಸಮಾಜ ಕಲ್ಯಾಣ ಇಲಾಖೆಗೆ ದೂರು ಹಿನ್ನೆಲೆ ಮುಖ್ಯ ಶಿಕ್ಷಕರಿಗೆ ನೋಟಿಸ್ ಕೂಡ ಈಗ ಜಾರಿ ಮಾಡಲಾಗಿದೆ. ಸಮಂಜಸ ಉತ್ತರ ನೀಡದ ಹಿನ್ನೆಲೆ ಶಿಕ್ಷಕರ ವಿರುದ್ಧ ಈಗ ಶಿಸ್ತಿನ ಕ್ರಮಕ್ಕೆ ಮುಂದಾಗಿರುವಂತದ್ದು. ಖಾಸಗಿ ವ್ಯಕ್ತಿಗೆ ರಾಜ್ಯಾತಿಥ್ಯ ನೀಡಿರುವ ವಿಡಿಯೋ ಈಗ ಜನಶ್ರೀ ನ್ಯೂಸ್ಗೆ ಲಭ್ಯವಾಗಿರುವಂತದ್ದು. ಸಾಮಾಜಿಕ ಕಾರ್ಯಕರ್ತ ಅಬ್ದುಲ್ ಹುಬ್ಬಳ್ಳಿ ಎನ್ನುವವರಿಂದ ಈಗ ದೂರು ಸಲ್ಲಿಕೆ ಮಾಡಲಾಗಿದೆ. ಸ್ವಾಗತಕ್ಕೆ ಮಕ್ಕಳನ್ನ ಬಳಸಿದ್ದಕ್ಕೆ ಈಗ ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯೊಂದರಲ್ಲಿ ಖಾಸಗಿ ವ್ಯಕ್ತಿಗೆ ರಾಜ್ಯಾತಿಥ್ಯವನ್ನ ಮಾಡಿರುವಂತಹ ಒಂದು ಘಟನೆ ಈಗ ನಡೆದಿದೆ. ವಸತಿ ಶಾಲೆಗೆ ವಿಸಿಟ್ ಮಾಡಿದಂತಹ ಅಪರಿಚಿತ ವ್ಯಕ್ತಿಯೊಬ್ಬರಿಗೆ ಪುಷ್ಪವನ್ನ ಹಾಕಿ ಸಲ್ಲಿಸಿ ಸ್ವಾಗತವನ್ನ ಮಾಡಿದ್ದಾರಂತೆ. ಈತ ಜನಪ್ರತಿನಿಧಿಯೂ ಅಲ್ಲ, ಅಧಿಕಾರಿಯೂ ಅಲ್ಲ, ಈತ ಯಾರು ಅಂತ ಗೊತ್ತಿಲ್ಲದೇನೆ ಅಲ್ಲಿ ಸ್ವಾಗತವನ್ನ ಕೋರಿದ್ದಾರಂತೆ. ಇನ್ನು ಸಮಾಜ ಕಲ್ಯಾಣ ಇಲಾಖೆಗೆ ಈ ಬಗ್ಗೆ ದೂರನ್ನ ನೀಡಲಾಗಿದೆ. ಶಿಕ್ಷಕರ ವಿರುದ್ಧ ಈಗ ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ.